ಸರಿಯಾಗಿ ಊಟ ಅಡ್ಗೆ ಮಾಡಾಕಿಲ್ರಿ, ಹಂಗಾಗಿ ನಾವು ಊಟ ಮಾಡಿಲ್ರಿ. ಊಟ ಮಾಡ್ಲಾರ್ದಕ್ಕೆ ತಲೆ ಚಕ್ರ ಬಂದು ಬಿದ್ದಿದ್ದೀವಿ ರೀ ಪ್ರೇಯರ್ನಾಗ.
ಕಳಪೆ ಆಹಾರವನ್ನ ಸೇವಿಸಲು ಸಾಧ್ಯವಿಲ್ಲದ ಕಳೆದ 3 ದಿನಗಳಿಂದ ಆಹಾರವನ್ನ ಸೇವಿಸದ ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡು ಆಸ್ಪತ್ರೆಯನ್ನ ಸೇರಿರೋ ಘಟನೆ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ದೇವಾಪುರ ಗ್ರಾಮದಲ್ಲಿ ಸರ್ಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ಬರೋ ಬಾಲಕಿಯರ ವಸತಿ ನಿಲಯದಲ್ಲಿ ನಡೆದಿದೆ. ಸುಮಾರು 10 ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡಿರುವುದು ತಿಳಿದು ಬಂದಿದೆ. ಸ್ಥಳಕ್ಕೆ ನಮ್ಮ ಪ್ರತಿನಿಧಿ ಭೇಟಿಯನ್ನ ನೀಡಿ ವರದಿಯನ್ನ ಮಾಡಿದ್ದಾರೆ.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವಾಪುರ ಗ್ರಾಮದಲ್ಲಿ ಸರ್ಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಬಾಲಕಿಯರ ವಸತಿ ನಿಲಯದಲ್ಲಿ ನಾವಿದ್ದೀವಿ. ನಿನ್ನೆ ಈ ವಸತಿ ನಿಲಯದಲ್ಲಿ 10 ವಿದ್ಯಾರ್ಥಿಗಳು ಅಸ್ವಸ್ಥವಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಯಾಕೆ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು ಅಂತೇಳಿ ಅವರೊಂದಿಗೆ ಮಾತಾಡೋಣ ಬನ್ನಿ.
ನಿನ್ನೆ 3 ದಿನ ಸರಿಯಾಗಿ ಊಟ ಅಡ್ಗೆ ಮಾಡಾಕಿಲ್ರಿ, ಹಂಗಾಗಿ ನಾವು ಊಟ ಮಾಡಿಲ್ರಿ. ಊಟ ಮಾಡ್ಲಾರ್ದಕ್ಕೆ ತಲೆ ಚಕ್ರ ಬಂದು ಬಿದ್ದಿದ್ದೀವಿ ರೀ ಪ್ರೇಯರ್ನಾಗ. ಅವಾಗ ನಮ್ಮ HM sir ಕೇಳಿದ್ರಿ, ಎದಕ್ಕೆ ಬಿದ್ದಿರಿ? ಒಬ್ರಾದ್ರೆ ಅವ್ರು ಸರಿಯಾಗಿ ಊಟ ಮಾಡಿಲ್ಲ, ಅವ್ರಿಗೆ ಊಟ ಅಡ್ಜಸ್ಟ್ ಆಗಿಲ್ಲ ಅನ್ಕೋಬೋದು, ಆದರೆ 4 ಮಂದಿ ಯಾಕೆ ಬಿದ್ದಿರಿ ನೀವು ಅಂತ ಕೇಳ್ದಾಗಿದ್ರೆ ನಾವೇನಂದೀವಿ ರೀ, ಅದು ಸರಿಯಾಗಿ ಪಲ್ಯ ಕುದ್ದಿರಲಿಲ್ಲ, ಪಲ್ಯಕ್ಕೆ ಉಪ್ಪಾಗಿತ್ತು, ಖಾರ ಆಗಿರಲಿಲ್ಲ, ಸಾರಿಗೆ ಭಾಳ ಅರ್ಶಿನ ಆಗಿತ್ತು, ಚಪಾತಿ ಹಸಿ ಬಿಸಿ ಸುಟ್ಟಿತ್ತು. 3 ದಿನ ಆದರೂ ನಾವು ಅಡ್ಜಸ್ಟ್ ಆಗಿ ಊಟ ಮಾಡಿಲ್ಲ, ಅವ್ರು ಅಡ್ಗೆ ಮಾಡೋಕ್ಕಿಲ್ಲ ಆ ಥರ ಅಂತಂದ್ಗೇಶಿಂದ ನಾವೆಲ್ಲಷ್ಟು ಚೆಲ್ಲಿ ಬಂದೀವಿ ರೀ, ಅದಕ್ಕೆ ಈ ಥರ ಆಗ್ಯದ ಅಂತ ನಾವು ಅಂದೀವಿ ರೀ. ಅವಾಗಿದ್ರೆ ಅವ್ರು ಏನು ಹೇಳಿದ್ರು ರೀ, ಹೌದಾ ಹಂಗಿತ್ತಂದ್ರೆ 5-10 ನಿಮಿಷ ತಡೀರಿ, ನಾ ಪಲಾವ್ ಮಾಡಕ್ಕೆ ಹೇಳ್ತೀನಿ ಅಂತಂದ್ರಿ. ಅವಾಗಿದ್ರೆ ಅಣ್ಣರೆಲ್ಲ ಬಂದು ಕೇಳಿದ್ರು, ಎದಕ್ಕೆ ಹಿಂಗಾಯ್ತು ಅಂತಂದ್ಗಾನೆ ನಾವೆಲ್ಲಷ್ಟು ಹಿಂಗೆ ಹೇಳಿದ್ರಿ. ಹಿಂಗೆ ಹೇಳಿದ್ಗಾನೆ ಅಕ್ಕರ ಮುಂದೆ ನಿಂದ್ರಿಸಿ ಹೇಳಿದ್ರು. ಅವಾಗಿದ್ರೆ ಅವ್ರು ಏನಂದ್ರು, ಲೈಟಾಗಿ ಈಗ ಸ್ವಲ್ಪ ಜ್ಯೂಸ್ ತೊಗೋರಿ ಅಂತಂದು ಜ್ಯೂಸ್ ಕೊಡ್ಸಿದ್ರಿ. ಜ್ಯೂಸ್ ಕುಡಿದ್ರೂ ಮತ್ತು ಅವರು ಆಯ್ತು ತಗೋರಿ ಕ್ಲಾಸಿಗೆ ಹೋಗ್ರಿ, ನಿಮ್ಗೆ ಆಯ್ತು ಅಡ್ಗೆ ಮಾಡಕ್ಕೆ ಹೇಳ್ಯಾರ, ಊಟ ಮಾಡಕತ್ತಿರ ಅಂತಂದ್ಗೇಶಿಂದ ಕಳ್ಸಾಗ ಎಲ್ಲರೂ ಒಬ್ರು ನೋಡಿ ಒಬ್ರು ನೋಡಿ ಬೀಳಕತ್ತರಿ. ಅವಾಗಿದ್ರೆ 3 ದಿನ ಅಡ್ಜಸ್ಟ್ ಆಗಿಲ್ಲ ಊಟ ಅಂದ ತಕ್ಷಣ ಎಲ್ಲರಿಗೂ ನಿಶಕ್ತಿಯಾಗಿ ಆ ಜ್ಯೂಸ್ ಎಕ್ಕಾಡು ಆಗ್ಲಾರ್ದೆ ಬಿದ್ದ ಬಿಟ್ಟಾರ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅವಾಗಿದ್ರೆ ಒಬ್ರನಾದ್ರೆ ಇಬ್ರನಾದ್ರೆ ಇಲ್ಲಿ ಮಂಜು ಡಾಕ್ಟರ್ ಬಲ್ಲಿ ಕರ್ಕೊಂಡು ಹೋಗ್ಬೋದು. ಅದಕ್ಕೆ 10 ಮಂದಿ ಆಗಿದ್ವಿ ನಿನ್ನೆ ಅಲ್ಲಿ ಅಡ್ಮಿಟ್ ಆಗಾರೆ. ಅದಕ್ಕಂತಲೇ ಅದ್ರಾಗ ಒಬ್ಬೊಬ್ರಿಗೆ ಸೀರಿಯಸ್ ಆಯಿತು, ಒಬ್ಬೊಬ್ರಿಗೆ ಎದೆ ಹೊಡೆದ್ರು, ಒಬ್ಬೊಬ್ರು ಇದ್ರ ತಂದೆ ತಾಯಿನ ಅಲ್ಲಿನೂ ಬಂದಾರ ರೀ ದವಾಖಾನಿಗೆ. ಹಂಗಾಗಿ ಸರ್ಕಾರ ದವಾಖಾನಿಗೆ ತೊಗೊಂಡು ಹೋದ್ರು. ಮತ್ತು ಆಮ್ಯಾಗಿದ್ರೆ ಅಣ್ಣರು ಬಂದನು ಹೇಳಿದ್ರು, ಎಲ್ಲರೂ ಅವ್ರ ವಾರ್ಡನ್ಗೆ ಅವ್ರಿಗೆಲ್ಲ ಹೇಳಿದ್ರು, 2-3 ಸಾರಿ ಆಯಿತು ಹುಡುಗಿಯರಿಗೆ ಚಂದ ಮಾಡಿರಿ, ಅವ್ರು ನಿಮ್ಮ ಕೆಲಸ ಏನಿರುತ್ತೆ ಅದು ಮಾಡಿರಿ, ನಿಮ್ಗೆ ಆಗಲಿಲ್ಲ ಅಂದ್ರೆ ಬೇಕಾದ್ರೆ ಬೇರೆ ಊರಿಗೆ ಹೋಗಿ ನಿಮ್ಮ ಜೀವನ ತಿಪ್ಲಿಕ್ಕಂತ ಬಂದಿರಲ್ಲ, ಬೇರೆ ಊರಿಗೆ ಹೋಗಿ ಕೆಲಸ ನಡೆಸ್ರಿ, ಆದ್ರೆ ಹುಡುಗರಿಗೆ ಮಾತ್ರ ಚಂದ ಅಡ್ಗೆ ಮಾಡಾಕ್ರಿ, ಊಟ ಮಾಡಿಲ್ಲ ನಿಶಕ್ತಿ ಆಗ್ಯದ, ನೀವೇನು ಎದೆ ಹೊಡ್ಯಕ್ಕೆ ಹೋಗ್ಬೇಡ್ರಿ, ಆಯ್ತು ಆರಾಮಾಗ್ತದೆ ಅಂತಂದು ಎಲ್ಲರಿಗೂ ಗ್ಲೂಕೋಸ್ ಹಚ್ಚಿದ್ರಿ ಮತ್ತು ORS ಪುಡಿ ಕುಡ್ಸಿದ್ರಿ. ಆಮ್ಯಾಗ ಟ್ಯಾಬ್ಲೆಟ್ ಬರ್ದು ಕೊಟ್ರಿ, ಬಂದಿರಿ.
ಓಕೆ.
ಬಾಳೆಹಣ್ಣು ಒಂದೇ ವಾರದಾಗ ಎರಡೆರಡು ಸತಿ ಕೊಡ್ತಾರೆ ಆಯ್ತು. ಮತ್ತು ತತ್ತಿನೂ ಒಂದೇ ಕೊಡ್ತಾರೆ. ಮತ್ತು ಚಿಕನು ಒಂದು ವಾರಕ್ಕೊಮ್ಮೆ ಇಷ್ಟೇ ಕೊಡ್ತಾರೆ.
ಓಕೆ.
ಎರಡೆರಡು ವಾರಕ್ಕೊಮ್ಮೆ ಎರಡೆರಡು ಒಮ್ಮೆ ಇಷ್ಟೇ ಕೊಡ್ತಾರೆ ರೀ. ಮತ್ತು ರೀ ಶುಚಿ ರೀ, ಒಂದು ವರ್ಷಕ್ಕೊಮ್ಮೆ ಎರಡೇ ಸತಿ ಕೊಡ್ತಾರೆ ರೀ, ಆಯ್ತು ರೀ. ಮತ್ತು ಸೂಚಿ ಸುಡತ್ರಿ, ಅದು ಫೋಟೋ ತೆಗಿತಾರೆ, ಇಷ್ಟೇ ಆಯ್ತು ರೀ. ಮತ್ತು ಹಾಕ್ಬಿಡ್ತಾರೆ ರೀ.
ಅದು ಮಷಿನ್ ಏನು ಇದಿಲ್ಲ?
ಇಲ್ಲ ರೀ, ಅದು ಯೂಸ್ ಇಲ್ಲ ರೀ.
ನೀರು, ಕುಡಿಯೋ ನೀರಿನ ಶುದ್ಧೀಕರಣ?
ಅದೂ ಇಲ್ಲ ರೀ. ಹೊರಗ್ಲಿಂದ ತರಿಸ್ತಾರೆ ರೀ ಒಂದೊಂದು ಕ್ಯಾನ್ ರೀ, ಇಷ್ಟೇ ರೀ. ಮತ್ತು ರೀ ಊಟದ ರೀ.
ತರಕಾರಿ ಎಲ್ಲ ಹಾಕ್ತಾರಾ?
ತರಕಾರಿ ಇಲ್ಲ ರೀ, ಒಂದು ಟೊಮಾಟಿ ಹಣ್ಣು ರೀ ಮತ್ತು ಬದ್ನೆಕಾಯಿ ಸಾರು ರೀ. ಅಷ್ಟೇ ಮಾಡ್ತಾರೆ ರೀ.
ಅಷ್ಟೇ.
ಅದು ಪಲ್ಯ ಮಾಡಲ್ಲ ರೀ, ಬರೀ ಬದ್ನೆಕಾಯಿ ಸಾರು ಇಷ್ಟೇ ಮಾಡ್ತಾರೆ ರೀ.
ವಾರದಾಗ ಎಷ್ಟು ಯಾವ್ಯಾವ ತರಕಾರಿ ಹಾಕ್ತಾರೆ? ಒಂದು ವಾರದಾಗ ಏನೇನು ತರಕಾರಿ?
ಯಾವ ತರಕಾರಿ ಇಲ್ಲ ರೀ, ಒಂದು ಬದ್ನೆಕಾಯಿ ಪಲ್ಯ ರೀ, ಅದು ಸಾರು ಮಾಡ್ತಾರೆ ರೀ. ಮತ್ತು ಈ ಟಮಾಟಿ ಅದನ್ನು ಸಾರು ರೀ. ಮತ್ತು ಅನ್ನನೂ ಒಂದೊಂದು ಸತಿ ಕುದ್ದಿರ್ತದೆ, ಒಂದೊಂದು ಸತಿ ಕುದ್ದಿರಲ್ಲ ರೀ.
ಓಕೆ.
ಮತ್ತು ಆಯ್ತಾರು ದಿವ್ಸಕ್ಕೊಮ್ಮೆ ಮುಂಜಾನೆ ದೋಸೆ ಅದ ರೀ, ದೋಸೆ ಮಾಡಲ್ಲ ರೀ. ಮತ್ತು ಈ ಉಪ್ಪಿಟ್ಟು ಮಾಡ್ತಾರೆ ರೀ.
ಉಪ್ಪಿಟ್ಟು ಮಾಡ್ತಾರೆ.
ಹ್ಞೂ ರೀ.
ಮೆನು ಚಾರ್ಟ್ ಪ್ರಕಾರ ಮಾಡಲ್ಲ ಒಟ್ಟ?
ಇಲ್ಲ ರೀ, ಕೊಡಲ್ಲ ರೀ.
ಓಕೆ. ಮೆನು ಚಾರ್ಟ್ದಾಗ ಏಟ್ ಐಟಮ್ಸ್ ಅದಾವ ಅಲ್ಲಿ?
ಮುಂಜಾನೆ ರೀ ಚಪಾತಿ, ತರಕಾರಿ ಪಲ್ಯ, ಅನ್ನ, ಮಿಶ್ರಿತಿ ಸಾಂಬಾರು ಅದ ರೀ. ಸಾಯಂಕಾಲ ರೀ ರೊಟ್ಟಿ ಪಲ್ಯ, ಕಾಳು ಪಲ್ಯ ಅದ ರೀ.
ಇದ್ರ ಪ್ರಕಾರ ಹಾಕಲ್ಲ ಅವರು?
ಇಲ್ಲ ರೀ, ಕೊಡಲ್ಲ ರೀ.
ಈಗ ಸುಮಾರು ಸರಿ ನಾವು ಇಲ್ಲಿ ಸ್ಕೂಲಲ್ಲಿ ಆಟ ಆಡಬೇಕಾದ್ರೆ ಅಣ್ಣ ಈ ಥರ ನಮ್ಮ ವಾರ್ಡನ್ ಮೇಡಮ್ ಅವರು ಸರಿಯಾಗಿ ನಮಗೆ ಊಟ ಕೊಡ್ತಿಲ್ಲ ಮತ್ತು ಸರಿಯಾದ ಟೈಮಿಗೆ ಹಾಸ್ಟೆಲ್ಗೆ ಬರ್ತಿಲ್ಲ, ಅವರು ಸಮಸ್ಯೆ ಭಾಳ ಮಾಡ್ತಿದ್ದಾರೆ ಅಂತ ಸುಮಾರು ಸರಿ ಹೇಳಿದ್ರು. ನಮ್ಮದೇ ಒಂಥರ ತಪ್ಪು ಅನ್ಬೋದು. ಯಾಕಂದರೆ ನಾವು ಬಂದ್ಗೇಸಿಂದ್ರ ಹಾಸ್ಟೆಲಲ್ಲಿ ಒಂದು ಸರಿ ಆದರೂ ಕೇಳಿಲ್ಲ, ಹಾಸ್ಟೆಲ್ಗೆ ಬಂದಿಲ್ಲ. ಅಲ್ಲಿ ಹೊರಗಡೆ ಮೇಡಮರಿಗೆ ಮತ್ತು ಹಾಸ್ಟೆಲ್ ಅಡುಗೆ ಸಿಬ್ಬಂದಿಯವರು ಇಲ್ಲೇ ನಮ್ಮೂರಿನವರು ಇರೋದ ಕಾರಣ ಅವರಿಗೆ ಕೇಳಿದ್ವಿ ನಾವು, ಆ ಊಟ ಹೆಂಗೆ ಮಾಡ್ತೀರಿ, ಚೆನ್ನಾಗಿ ಮಾಡ್ತೀರಿಲ್ಲ ಅದು ಇದು ಅಂತ ಕೇಳಿದಾಗ, ಏ ಚಲೋತ್ನ್ಯಾಗ ಮಾಡ್ತೀವಿ, ಬೇಕಾದ್ರೆ ಬಂದು ನೋಡಿರಿ ಅದೆಲ್ಲ ಹೇಳಿದಾಗ ಈ ಥರ ಸುಮಾರು ಇದು ಯಾಕಂದರೆ ಭಾಳ ದಿನದಿಂದ ಪ್ರಾಬ್ಲಮ್ ಇದೆ ಇದು ಮಕ್ಕಳಿಗೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮಕ್ಕಳು ಯಾಕಂದರೆ ಸಣ್ಣ ಮಕ್ಳು ಆಗ್ತಾರಲ್ಲ, ಏನಾದರೂ ನಾವು ಏನಾದರೂ ಹೇಳ್ಬಿಟ್ರೆ ನಿಮ್ಮನ್ನು ಹಾಸ್ಟೆಲಲ್ಲಿ ಇಟ್ಕೊದಿಲ್ಲ ನೋಡ್ರಿ, ನೀವು ನಿಮ್ಮ ತಂದೆ ತಾಯಿಗೆ ಹೇಳಿದ್ರೆ ಹಾಸ್ಟೆಲಲ್ಲಿ ಇಟ್ಕೊಲ್ಲ ನೋಡ್ರಿ, ಊರಿನವ್ರಿಗೆ ಯಾರಿಗಾದ್ರೂ ಹೇಳಿದ್ರೆ ಹಾಸ್ಟೆಲಲ್ಲಿ ಇಟ್ಕೊಲ್ಲ ನೋಡ್ರಿ ಅಂತ ಹೇಳ್ಗೇಸಂದ್ರೆ ಅವರಿಗೆ ಬೆದರಿಕೆ ಹಾಕಿದ್ರೆ ಆ ಮಕ್ಕಳು ಏ ನಾವು ಓದಕ್ಕೆ ಬಂದೀವಿ, ಏನು ಮಾಡ್ತೀವಿ, ಇದ್ದದ್ದು ಊಟ ಮಾಡಿಗೇಸಂದ್ರೆ ನಾವು ಕಲ್ತ್ಗೇಸಂದ್ರೆ ಹೋಗ್ಬೇಕು, ಹಾಸ್ಟೆಲ್ ಬಿಡಿಸಿ ಕಳಿಸಿದ್ರಪ್ಪ ಅಂದ್ರೆ ಮತ್ತೆ ನಮ್ಗೆ ಊರಿನಿಂದ ಹೋಗಕ್ಕೆ ಬರೋಕೆ ಸುಮಾರು ತೊಂದರೆ ಆಗ್ತದೆ ಅಂತ ಹೇಳ್ಗೇಸಂದ್ರೆ ಆ ಮಕ್ಕಳು ಯಾವುದೇ ತಮ್ಮದು ಏನೇ ತೊಂದರೆ ಬಂದ್ರೂ ಏನೇ ಕಷ್ಟ ಬಂದ್ರೂ ತಾವೇ ತಾವೇ ನುಗ್ಗಿಕೊಂಡ್ ಗೇಸಂದ್ರೆ ಕೊಟ್ಟದ್ದನ್ನು ಊಟ ಮಾಡಿಗೇಸಂದ್ರೆ ನೈಟ್ ಶಿಫ್ಟಲ್ಲಿ ಕೂಡ ಮಕ್ಕಳಿಗೆ ತಮ್ಮದೇ ಆದಂಥ ಅವರಿಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಹಚ್ಚುತ್ತಿದ್ದರು.
ಸರ್, ನಿನ್ನೆ ಏನಾಯ್ತು ಸರ್ ಎಕ್ಸಾಕ್ಟಾಗಿ?
ನಿನ್ನೆ ಬೆಳಗ್ಗೆ ಪ್ರೇಯರ್ ಟೈಮ್ದಲ್ಲಿ ಅವರು ಪ್ರೇಯರ್ಗೆ ನಿಂತಾಗ ಇಬ್ಬರು ಮಕ್ಕಳಿಗೆ ಸ್ವಲ್ಪ ಚಕ್ರ ಬಂತು. ಅವರನ್ನು ಕರೆದು ನಾವು ಬೇರೆ ಕಡೆ ಅಲ್ಲಿ ಬ್ರೆಂಚ್ನಲ್ಲಿ ಕುಂದಿರಿಸಿ ಅವ್ರಿಗೆ ನೀರಿಂದು ವ್ಯವಸ್ಥೆ ಮಾಡಿದೆವು. ನಂತರದಲ್ಲಿ ಪ್ರೇಯರ್ ಮುಗಿದ ಮೇಲೆ ಇನ್ನೂ ಕೆಲವೊಂದು ಮಕ್ಕಳಿಗೆ ಸ್ವಲ್ಪ ಅನಾರೋಗ್ಯ ಕಂಡು ಬಂತು. ಕಂಡು ಬಂದಿರೋದ್ರಿಂದ ನಾವು ಇದು ಕ್ರೂಸರ್ ತರಿಸಿ ಅವರನ್ನು ತಾಲೂಕಾ ಆಸ್ಪತ್ರೆಗೆ ಕಳಿಸ್ಕೊಟ್ಟೆವು. ತಾಲೂಕಾ ಆಸ್ಪತ್ರೆಯಲ್ಲಿ 10 ಜನ ಮಕ್ಕಳಿಗೆ ಅವರು ಟ್ರೀಟ್ಮೆಂಟ್ ಕೊಟ್ಟರು. 10 ಜನ ಮಕ್ಕಳಿಗೆ ಟ್ರೀಟ್ಮೆಂಟ್ 3:30 ಗಂಟೆಗೆ ಡಿಸ್ಚಾರ್ಜ್ ಮಾಡಿ ಮತ್ತೆ ಅವರು ರಿಟರ್ನ್ ನಮ್ಮ ಶಾಲೆಗೆ ಕೊಟ್ಟು ಕಳಿಸಿದ್ರು.
ಓಕೆ, ಇದಕ್ಕೆ ಏನು ಸಮಸ್ಯೆ ಅಂತ ಏನಾದರೂ ಹೇಳಿದ್ರಾ ಸರ್?
ಸಮಸ್ಯೆ ಅಂದರೆ ಊಟ ಮಾಡಲಾರ್ದು ಒಂದೇ ಸಮಸ್ಯೆ. ಬೆಳಗ್ಗಿನ ಅವರು ಅವಧಿಯಲ್ಲಿ ಊಟ ಮಾಡಿಲ್ಲ ಅಂದರೆ ಉಪ್ಪು ಜಾಸ್ತಿ ಆಗಿದೆ ಪಲ್ಯದಲ್ಲಿ ಅಂತ ಊಟ ಬಿಟ್ಟು ಬಂದಿದ್ದಾರೆ.
ಇವತ್ತಿನ ಒಂದು ನಮ್ಮ ಸುರಪುರ ತಾಲೂಕಿನಲ್ಲಿ ಬರ್ತಕ್ಕಂಥ ದೇವಪುರ ಗ್ರಾಮದಲ್ಲಿರ್ತಕ್ಕಂಥ 10ನೇ ತರಗತಿಯ ಶಾಲೆಯಲ್ಲಿ ಮತ್ತು ಹಾಸ್ಟೆಲ್ ಕೂಡ ಇದೆ. ಇಲ್ಲಿ ವಸತಿ ಮತ್ತು ಊಟದ ವ್ಯವಸ್ಥೆ ಕೂಡ ಇಲ್ಲಿ ಇರೋದ್ರಿಂದ ಎಲ್ಲ ಹಳ್ಳಿಯ ಮಂದಿಗಳನ್ನು ಕೂಡ ಇಲ್ಲಿಗೆ ಏನಪ್ಪ ಅಂತಂದ್ರೆ ಭಾಳ ಒಳ್ಳೆಯ ಒಂದು ಅವಕಾಶ ಆದಂತೇಳಿ ಹುಡುಗರುಗಳು ತಂದಿಗೆ ಹಚ್ಚಿರ್ತಾರೆ. ಹಚ್ಚಿದಾಗ ಏನಪ್ಪ ಅಂತಂದ್ರೆ ನಿನ್ನೆ ಕನಿಷ್ಠ ಕನಿಷ್ಠ ಅಂದ್ರೆ ಒಂದು 20-30 ಮಂದಿ ಆಗಿರ್ಬೋದು ಹುಡುಗರುಗಳನ್ನೆಲ್ಲ. ಅವಕ್ಕೇನಪ್ಪ ಅಂತಂದ್ರೆ ನಾವು ಕೂಡ ನಿನ್ನೆ ಹೋಗಿ ತಾಲೂಕು ಆಸ್ಪತ್ರೆಗೆ ಹೋಗಿ ಭೇಟಿ ಕೊಟ್ಟಿಗೆ ಅಲ್ಲಿನೂ ಕೂಡ ಸ್ವಲ್ಪ ಚರ್ಚೆ ಮಾಡಿದ್ದೀವಿ ನಾವು. ಯಾಕಮ್ಮ ನಿಮ್ಗೆ ಏನಾಗಿದೆ ಅಂತಂತ ಕೇಳಿದಾಗ ಆ ಒಂದು ಹುಡುಗಿ ಕೂಡ ನಮಗೂ ಕೂಡ ಚೆನ್ನಾಗಿ ಹೇಳಿದ್ಲಕ್ಕು, ನಮಗೆ 3 ದಿನದಲ್ಲಿದ್ದೂ ಕೂಡ ನಮಗೆ ಊಟ ಕೊಟ್ಟಿಲ್ಲ ರೀ ಅದು. ಅದಕ್ಕಾಗಿ ಏನಪ್ಪ ಅಂತಂದ್ರೆ ಮತ್ತು ಅದಲ್ದೂ ಕೂಡ ಏನಪ್ಪ ಅಂದ್ರೆ ಉಪ್ಪು ಖಾರ ಕೂಡ ಹೆಚ್ಚೆಚ್ಚಿಗೆ ಹಾಕ್ತಾರೆ. ಹಾಕಿ ಇದು ಮಾಡೋದಕ್ಕಾಗಿ ನಮ್ಗೆ ಭಾಳ ಅಸ್ವಸ್ಥ ವ್ಯವಸ್ಥೆ ಆಗಿ ನಾವು ಭಾಳ ಇದಾಗಿವಂತ ಅನ್ಕೇಶ್ ಅಂತ ಕೂಡ ನಿನ್ನೆ ಹುಡುಗಿ ಹೇಳಿತ್ತು. ಅದಕ್ಕೇನಪ್ಪ ಅಂದ್ರೆ ನಾವು ನಿನ್ನೆ ವಾರ್ಡನ್ ಮೇಡಮ್ ಅವ್ರನ್ನು ಕೂಡ ಇಲ್ಲೇ ಇದ್ದರು. ಆ ವಾರ್ಡನ್ ಮೇಡಮ್ ಅವ್ರನ್ನ ಕರೆದಿಗೆ ಕೇಳಿದರೆ ಇಲ್ಲ ರೀ ಹಂಗೇನಾಗಿಲ್ಲ, ನಾವು ಸರಿಯಾಗೇ ಕೊಟ್ಟಿವಿ ಅಂತ ಕೇಸ್ ಅಂತಲೂ ಕೂಡ ಸುಳ್ಳು ಹೇಳ್ತಾರೆ. ಈಗ ಪ್ರೆಸೆಂಟು ಇಲ್ಲಿ ಊರಿನವರು ಸ್ಥಳೀಯವಾಗಿ ಪಾಪ ಅವರು ವಿದ್ಯಾರ್ಥಿಗಳು ಅವ್ರಿಗೆ ಎಷ್ಟು ಅಭಿಮಾನ ಅದ ಅಂತಂದ್ರೆ ನಮಗೂ ನಾವು ಇದ್ರಂಗೆ ಮೊದಲನ್ನು ಮಾಡಿವಂತ ಅಂತಕ್ಕಂಥ ಅನುಭವದಿಂದ ಬಂದ್ಕಂಡು ಹೇಳಿದ್ರು ನಾನು ಮುಂದೆನೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಅವ್ರು ಬಂದ ಕೇಸ್ ಕೇಳಿದ ಹೊತ್ತಿನಾಗ ಏನು ಹೇಳ್ತಾರಪ್ಪ ಅಂತಂದ್ರೆ ಈಗ ಇವೇ ಹುಡುಗರುಗಳು ಹೇಳ್ತಾವ. ನಾನು ನಿನ್ನೆ ಅದೇ ಪ್ರಶ್ನೆ ಮಾಡಿದೆ ನಾನು, ನೀವು ಖಾರ ಉಪ್ಪು ಹೆಚ್ಚಾದರೆ ಯಾವಾಗಲೂ ಕೂಡ ಈ ಥರ ಅವ್ರಿಗೆ ಇದಾಗಲ್ಲ, ಯಾವ ಹೆಚ್ಚು ಕಡಿಮೆ ಆಗ್ಬೋದು. ಮನೆಯೊಳಗೆ ಊಟ ಉಂಡ್ರೆ ನಾನು ಖಾರ ಹೆಚ್ಚಾಗಿತ್ತು ಉಪ್ಪು ಹೆಚ್ಚಾಗಿತ್ತು ಅಂತಂದ್ರೆ ಈ ಥರ ಅವ್ರಿಗೇನು ವಾಂತಿ ಬೇದಾಗೋದು, ಅವ್ರೇನಪ್ಪ ಅಂತಂದ್ರೆ ಮೂರ್ಛೆಗೆ ಬೀಳೋದು, ಅವ್ರಿಗೆ ತಲೆ ಚಕ್ರ ಬಂದು ಬೀಳಂಗಿಲ್ಲ ಅಂತಂತ ನಾನು ನಿನ್ನೆ ಪ್ರಶ್ನೆ ಮಾಡಿದೆ. ಆದರೂ ಕೂಡ ಹೇಳಿದ್ರು ಇರಲಿಲ್ಲ ಹಂಗೇನಾಗಿಲ್ಲ ಅಂತ ಕೇಸಿ ಅಂದರು. ಈಗ ಅವ್ರು ಪ್ರೆಸೆಂಟವಾಗಿ ಹೇಳಕತ್ತಾರ ಬಾಲೊಳಗಳಿದಾವ ಅಂತ ಹೇಳ್ತಾರೆ. ಯಾರಾದ್ರೂ ಏನೋ ಒಂದು ಅದು ಕಣ್ಣಿಗೆ ಕಂಡ ಮೇಲೆ ಅವರಿಗೆ ತಿನ್ನೋಕ್ಕಾಗಲ್ಲ, ತಿಂದ್ರೂ ಕೂಡ ಅದು ಹೊಟ್ಟೆಯಲ್ಲಿ ಅದು ದಕ್ಕಲ್ಲ. ಆ ಪ್ರಶ್ನೆದಲ್ಲಿಂದ ಅವ್ರು ಏನಪ್ಪ ಅಂದ್ರೆ 3 ದಿನದಿಂದ ಊಟ ಬಿಟ್ಟು ಕಂಡಿಗೆ ಏನಪ್ಪ ಅಂತಂದ್ರೆ ಈ ಥರ ಊಟ ಕೊಟ್ಟು ಮತ್ತು ಅವ್ರನ್ನೇನಪ್ಪ ಅಂದ್ರೆ ಮಾಡಿದ್ದಾರೆ. ಅದಕ್ಕೆ ನಾವು ನಿನ್ನೆನೂ ಕೂಡ ನಾವು ರಿಯಲ್ ಆಗಿ ಹೇಳಿವಿ. ನಿನ್ನೆನಲ್ಲಿ ಏನೋ ಅಲ್ಲಿ ಒಬ್ಬರು ತಂದೆ ತಾಯಿದವರು ಇದ್ರು, ಹುಡುಗರು ತಂದೆ ತಾಯಿಯವರು ಇದ್ದರು, ಅವರಿಗೆ ಸಸ್ಪೆಂಡ್ ಮಾಡೋಕೆ ಒಂದು ಕಂಪ್ಲೀಟ್ ಮಾಡ್ರಂತನೂ ಕೂಡ ಹೇಳಿ ಇವತ್ತೂ ಕೂಡ ನಾನು ಇದನ್ನೇ ಹೇಳ್ತೀನಿ.
ಘಟನೆಯ ಬಗ್ಗೆ ವಿಷಯವನ್ನ ತಿಳಿದ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ನಿರ್ಮಲಾ ಅವರು ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಎನ್ಕ್ವೈರಿಗಾಗಿ ಅಂತ ಬಂದಿದ್ದೆ. ನಾನು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಿರೋದ್ರಿಂದ ಮಕ್ಕಳ ಹಕ್ಕುಗಳ ಒಂದು ರಕ್ಷಣೆ ಮಾಡೋದು ಕೂಡ ನನ್ನ ಇಲಾಖೆಯ ಜವಾಬ್ದಾರಿ, ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ. ಆ ಕಾರಣಕ್ಕಾಗಿ ನಾನು ಮಕ್ಕಳೊಂದಿಗೆ ನೇರವಾಗಿ ಇವತ್ತು ನಾನು ಅವ್ರ ಜೊತೆಗೆ ಮಾತಾಡಿದೆ, ಯಾವ ಕಾರಣಕ್ಕಾಗಿ ಈ ರೀತಿ ಆಯಿತು ಅಂತ. ಮಕ್ಕಳು ಹೇಳಿದ ಪ್ರಕಾರ ನನಗೆ ಸ್ವಲ್ಪ ಅಡುಗೆಯಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿಯಾಗಿತ್ತು, ಹೀಗಾಗಿ ನಾವು ಯಾರೂ ಅದನ್ನು ಊಟ ಮಾಡಲಿಲ್ಲ. ಊಟ ಮಾಡದೆ ನಾವೆಲ್ಲ ಡಸ್ಟ್ಬಿನ್ನಿಗೆ ಹಾಕಿ ಸ್ಕೂಲ್ಗೆ ಹೋಗಿದ್ವಿ. ಸ್ಕೂಲ್ಗೆ ಹೋದ ಸಮಯದಲ್ಲಿ ನಾವು ಅದು ಚಕ್ರ ಬಂದು ಹಿಂಗೆ ಬಿದ್ವಿ ನಾವು ಹಂಗಂತ ಮಕ್ಕಳು ನಮಗೆ ಹೇಳಿದರು. ಇಲ್ಲ, ಕೆಲವೊಂದು ವ್ಯವಸ್ಥೆಗಳ ಬಗ್ಗೆಯೂ ನಾನು ಕೇಳಿದೆ. ವ್ಯವಸ್ಥೆ ಸರಿ ಇದೆ, ಬಟ್ ಊಟ ಮಾತ್ರ ನಮಗೆ ಸರಿ ಇರದೇ ಇರೋದಕ್ಕೆ ಅದಕ್ಕೆ ಇದು ಸಮಸ್ಯೆ ಆಗಿದೆ ಅಂತ ಹೇಳಿದರು. ಇದನ್ನು ನಾವು ಒಂದು ವರದಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಯಾಕಂದರೆ ನಂಗೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧ್ಯಕ್ಷರು ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಾರೆ. ನಾನು ಜಿಲ್ಲಾ ಅಧಿಕಾರಿಗಳಿಗೆ ನಾನು ಈ ಒಂದು ವರದಿಯನ್ನು ನೀಡ್ತೀನಿ. ಹಾಗೆ ನಮ್ಮ ಘಟಕದ ಅಧ್ಯಕ್ಷರು ಏನು ನನಗೆ ಮಾರ್ಗದರ್ಶನ ಕೊಡ್ತಾರೆ, ಏನೋ ಒಂದು ನಿರ್ದೇಶನ ಕೊಡ್ತಾರೆ, ಅದರ ಪ್ರಕಾರ ಮುಂದಿನ ಕ್ರಮ ವಹಿಸ್ತೀನಿ ನಾನು.
ಓಕೆ, ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ನಿರ್ಮಲಾ ಸುರ್ಪುರ್. ನಾನು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ, ಯಾದಗಿರಿ.
ಕೇಳಿದ್ರಲ್ಲ ವೀಕ್ಷಕರೇ, ವಿದ್ಯಾರ್ಥಿಗಳು ಯಾಕೆ ನಿನ್ನೆ ಆಸ್ಪತ್ರೆಗೆ ದಾಖಲಾಗಿದ್ರು ಅನ್ನೋದ್ರ ಕುರಿತಾಗಿ ಅವರೊಂದಿಗೆ ಮಾತಾಡಿದ್ದೇವೆ. ಜೊತೆಗೆ ಪಾಲಕರು ಏನೆಲ್ಲ ಮಾತಾಡಿದ್ರು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina.com ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.